ಸಿನಿಮಾದ ಬಗ್ಗೆ.
ನಮಸ್ತೆ, ನನ್ನ ಹೆಸರು ಪ್ರಜ್ವಲ್ ಕುಮಾರ್ ಗೌಡ ಅಂತ. ಇಂಟರ್ವಲ್ ಚಿತ್ರದ one of the lead character ಮಾಡ್ತಾ ಇದ್ದೀನಿ. ಈ ಸಿನಿಮಾ ಬಂದು ಮಿಡಲ್ ಕ್ಲಾಸ್ ಹುಡುಗರಿಗೆ ತುಂಬ ಕನೆಕ್ಟ್ ಆಗೋಂಥ ಸಿನಿಮಾ ಇದು. ಪ್ರತಿಯೊಬ್ಬರಿಗೂ ಈಗ ಜಸ್ಟ್ ಮಿಸ್ಸಾಗಿ ಪಾಸ್ ಆಗಿಬಿಟ್ಟು ಏನು ಕೆಲಸ ಇಲ್ದೇ ಅವರು ಕಾಲು ಎಳ್ಕೊಂಡು ತಿರುಗಾಡೋ ಹುಡುಗರು ಇರ್ತಾರಲ್ಲ, ಅವ್ರದ್ದು ಜೀವನದ ಲೈಫ್ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ಈ ಸಿನಿಮಾದ ಮುಖಾಂತರ ತೋರಿಸಿದ್ವಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನಮಗೆ ಇಲ್ಲಿ ಪ್ರಮೋಷನ್ಗೆ ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದಗಳು.
ಸಿನಿಮಾದಲ್ಲಿ ಏನು ಮೆಸೇಜ್ ಇದೆ ಅಂತ ಹೇಳಿ ಸರ್, ಏನು ಮೆಸೇಜ್ ಇದೆ ಅಂತ?
ಹಾಂ, ಅದೇ ಹೇಳಿದ್ದು ಸರ್.
ನಮ್ಮ ಸಿನಿಮಾ ಇಂಟರ್ವಲ್, ನಾನು ಇದರ ನಾಯಕ ನಟಿ. ನನ್ನ ಹೆಸರು ಸಹನಾ ಆರಾಧ್ಯ ಅಂತ. ಮೊದಲಿಗೆ ನನ್ನ thank you ಬಂದು NR Santosh ಸರ್ಗೆ. ಮತ್ತು ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಯುವಕರು, ಯೂತ್ಸ್ ಏನಿದ್ದಾರೆ ಅವ್ರು ನೋಡೋ ಅಂತ ಸಿನಿಮಾ. ಜೀವನದಲ್ಲಿ ಎಡವಟ್ ಮಾಡ್ಕೊಂಡ್ರೆ ಜೀವನನೇ ಎಡವಟ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಇಟ್ಕೊಂಡು ಇಡೀ ಸ್ಟೋರಿನ ಮಾಡಿದೀವಿ. ಮೂರು ಜನ ಪ್ರಮುಖವಾಗಿ ಹೀರೋಗಳು ಕಾಣಿಸ್ಕೊಂಡಿದ್ದಾರೆ ಹಾಗೂ ಇಬ್ರು ಹೀರೋಯಿನ್ ಇದೀವಿ. ಈ ಸಿನಿಮಾನ ಯಾಕೆ ನೋಡಬೇಕು ಅಂತ ಅಂದ್ರೆ, ನಾವು ತಪ್ಪು ಡಿಸಿಷನ್ಗಳನ್ನ ಜೀವನದಲ್ಲಿ ತಗೋಬಾರ್ದು, ಜೀವನ ಹೇಗೆ ನಡೆಸಬೇಕು. ಹಾಗಂತ ನಾವು ಏನೋ ಕತೆ ಪುರಾಣ ಹೊಡೆದಿಲ್ಲ. ಇಡೀ ಸಿನಿಮಾ ತಮಾಷೆ ಖುಷಿಯಿಂದ ನಿಮ್ಗೆಲ್ಲರನ್ನು ನಗಿಸ್ತಾ ಇಡೀ ಸಿನಿಮಾ ನಿಮ್ಮನ್ನೆಲ್ಲ ಜರ್ನಿಲಿ ಕರ್ಕೊಂಡು ಹೋಗುತ್ತೆ. ತುಂಬಾ
ಈ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿ ನಿಮ್ಮ ಅನುಭವ ಏನು ಅನಿಸುತ್ತೆ ಇದು?
ಹಾ, ಆಕ್ಟಿಂಗ್ ಆಕ್ಚುಲಿ ನಾವು ತುಂಬಾ ಮಜಾ ಮಾಡ್ಕೊಂಡು ಮಾಡಿದ್ವಿ. ಜೊತೆಗೆ ಆ ಪಾತ್ರಕ್ಕೆ ಪ್ರಿಪೇರ್ ಆಗಿದ್ದಕ್ಕೆ ನನಗೆ ತುಂಬಾ ಜನ ನನ್ನ ಗುರುಗಳು NSD ಅವರು, ವಿನಾಯಕ್ ಅನ್ನೋರು ಹೆಲ್ಪ್ ಮಾಡಿದ್ರು. ಜೊತೆಗೆ ರೈಟರ್ ಆದ ಸುಕೇಶ್ ಅವರು ತುಂಬಾ ಚೆನ್ನಾಗಿ ನಮಗೆ ಹೇಳ್ಕೊಟ್ಟು ಹೀಗೆ ಸಾಕ್ತಾ ಹೋಯ್ತು.
ರೈಟ್. ಅಲ್ಲ, ಈ ಸಿನಿಮಾ ಕ್ಷೇತ್ರದಲ್ಲಿ ನಿಮಗೆ ಇಂಟ್ರೆಸ್ಟ್ ಇತ್ತಾ ಅಥವಾ ಅನಿವಾರ್ಯ ಬಂದಿದ್ದಾ?
ಇಲ್ಲ ಇಲ್ಲ, ಅನಿವಾರ್ಯವಾಗಿ ಬಂದಿಲ್ಲ. ನಮ್ಮ ತಂದೆ ತಾತ ಎಲ್ಲರೂ ಮೂಡಲಪಾಯ ಯಕ್ಷಗಾನದಲ್ಲಿದ್ರು. ಕೊನೆಹಳ್ಳಿಯಲ್ಲಿ ನಾವು ಅಭ್ಯಾಸ ಮಾಡ್ತಾ ಇದ್ವಿ. ನಮ್ಮ ತಂದೆಯಿಂದ ನನಗೆ ಒಂದು ದಾರಿ, ಓ ನನಗೂ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗೋದಕ್ಕೆ ಅದೇ ಕಾರಣ.
ಈಗ ತಾನೇ ಅವ್ರು ಹೇಳಿದಂತೆ ಮೂಡ್ಲಪ್ಪ ಯಕ್ಷಗಾನ ನಮ್ಮ ಭಾಗದ ಅಳಿವಿನಂಚಿಗೆ ಬಂದಿರತಕ್ಕಂಥ ಒಂದು ಕಲೆ ಇದು. ತಿಪಟೂರು, ಅರಸೀಕೆರೆ ಈ ಭಾಗದಲ್ಲಿ ನಾವು ಕರಾವಳಿ ಭಾಗದ ಯಕ್ಷಗಾನ ಬೇರೆ, ಈ ಯಕ್ಷಗಾನದ ಒಂದು ಇದೇ ಬೇರೆ, ಒಂದು ರೀತಿ ಬೇರೆ. ಆ ಕಲೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಮ್ಮ ಅರಸೀಕೆರೆಯ ಮಗಳು ಸಹನಾ ಆರಾಧ್ಯ ಅವ್ರಿಗೆ ಯಶಸ್ಸು ಸಿಗಲಿ, ತನ್ಮೂಲಕ ಆ ಅಳಿವಿನಂಚಿನಲ್ಲಿರ್ತಕ್ಕಂಥ ಕಲೆಗೆ ಮತ್ತೆ ಉತ್ತೇಜನ ಸಿಗಲಿ. ಅವರು ಕೂಡ ಅವರೇನು ಅಂದ್ಕೊಂಡಿದ್ದಾರೆ ಚಿತ್ರರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅನ್ನುವಂಥದ್ದು, ಅದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿನ ಭಗವಂತ ದಯಪಾಲಿಸ್ತೀನಿ ಅಂತೇಳಿ ಪ್ರಾರ್ಥನೆ ಮಾಡಿ ಹಾರೈಸ್ತೇನೆ.
ಒಂದು ನಿಮಿಷ.